ಈ ಕ್ರೋಧಿ ಸಂವತ್ಸರದ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ನಾಡಿದ್ದು ಫೆಬ್ರವರಿ ಎಂಟನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Jayaa Ekadashi ಅಂತ ಕರೀತಾರೆ. ಅಂದರೆ ಇಂಥ Jayaa Ekadashi ನಾಡಿದ್ದು ಫೆಬ್ರವರಿ ಎಂಟನೇ ತಾರೀಕು ಶನಿವಾರದಂದು ಬರ್ತಾ ಇದೆ. ಈ ಏಕಾದಶಿಗೆ Jayaa Ekadashi ಅಂತ ಯಾಕೆ ಕರೀತಾರೆ, ಇದರ ಮಹತ್ವ ಏನು, ಇದನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತಾ ಇದೆ. ಅದರಲ್ಲಿ ಕೃಷ್ಣನೇ ಧರ್ಮರಾಜನಿಗೆ ಎಲ್ಲ ವಿಷಯಗಳನ್ನು ತಿಳಿಸ್ಕೊಂಡು ಹೋಗ್ತಾನೆ. ಅದರಲ್ಲಿ ನಾವು ಮಾಮೂಲಾಗಿ ಪ್ರತಿ ಏಕಾದಶಿಗೆ ಕಾಣುವಂತೆ ಪವಿತ್ರ ಪಾಪಹಂತ್ರೀಚ ಪಿಶಾಚತ್ವ ವಿನಾಶಿನಿ, ಇದು ನಮ್ಮನ್ನು ಪವಿತ್ರಗೊಳಿಸುವಂಥದ್ದು, ಶುದ್ಧಗೊಳಿಸ್ತದೆ. ಹೇಗೆಂದರೆ ಪಾಪವನ್ನು ಪರಿಹರಿಸುವ ಮೂಲಕ. ಯಾಕಂದರೆ ಒಬ್ಬ ವ್ಯಕ್ತಿಗೆ ಜೀವನಿಗೆ ಅಂಟಿರುವ ಕೊಳೆಯೇ ಪಾಪ. ಆ ಪಾಪದಿಂದ ನಮ್ಮನ್ನು ಪರಿಹಾರಗೊಳಿಸುವಂತಹದ್ದೇ ಈ ಏಕಾದಶಿ. ಅದಕ್ಕೋಸ್ಕರವೇ ಎಲ್ಲ ಶಾಸ್ತ್ರಗಳು ಸಾರುವಂತೆ ನಮ್ಮ ಪಾಪವನ್ನು ಕಳೆದುಕೊಳ್ಳಿಕ್ಕೆ ಏಕಾದಶಿಗಿಂತ ದೊಡ್ಡ ಇನ್ನೊಂದು ವ್ರತ ಇಲ್ಲ ಅಂದ. ಅದು ಸುಲಭವಾಗಿ ಕಳ್ಕೊಳ್ಳಿಕ್ಕೆ ಸಾಧ್ಯ ಇರುವಂತಹದ್ದು ಈ ಏಕಾದಶಿಯ ಮೂಲಕ. ಆದರೆ ಈ ಜಯ ಏಕಾದಶಿಯ ಮಹತ್ವ ಉಳಿದ ಏಕಾದಶಿಗಳಿಗಿಂತ ಏನಂದರೆ ಪಿಶಾಚತ್ವ ವಿನಾಶಿನಿ ಅಂತ ಹೇಳ್ತಾರೆ. ಅಂದರೆ ಮನುಷ್ಯನಿಗೆ ಪಿಶಾಚ ಜನ್ಮ ಬರದ ಹಾಗೆ ಇದು ನಮ್ಮನ್ನು ರಕ್ಷಣೆ ಮಾಡ್ತದೆ. ಅಂದರೆ ಮರಣದ ಬಳಿಕ ಒಬ್ಬ ವ್ಯಕ್ತಿ ತುಂಬ ಪಾಪ ಮಾಡಿದ್ದ ಅಂತ ಹೇಳಿದರೆ ಅವನಿಗೆ ಸದ್ಗತಿಯಾಗದೆ ಇಲ್ಲಿ ಪಿಶಾಚಿಯಾಗಿ ತಿರುಗಬೇಕಾಗ್ತದೆ. ಪ್ರೇತ ಪಿಶಾಚಿ ಅಂತ ನಾವೆಲ್ಲ ಕೇಳ್ತೇವೆ. ಅಂದರೆ ಅದು ಕೆಟ್ಟ ಜನ್ಮ. ಅದೆಂಥ ಜನ್ಮ ಅಂತ ಹೇಳಿದರೆ ಆ ಜನ್ಮದಲ್ಲಿ ವಾಯವ್ಯ ಶರೀರ ಅಂತ ಹೇಳಿದರೆ ಗಾಳಿಯ ಶರೀರವನ್ನು ಪಡೆದಿರ್ತಾನೆ. ಅಲ್ಲಿ ಇವನಿಗೆ ಏನನ್ನೂ ಮುಟ್ಲಿಕ್ಕಾಗಲ್ಲ, ಏನನ್ನೂ ತಿನ್ಲಿಕ್ಕಾಗಲ್ಲ, ಏನನ್ನೂ ಕುಡಿಲಿಕ್ಕಾಗೋಲ್ಲ. ಹಸಿವು ಬಾಯಾರಿಕೆಯಿಂದ ಒದ್ದಾಡ್ತಾ ಇರ್ತಾನೆ ಒದ್ದಾಡ್ತಾ ಇರ್ತಾನೆ. ಆ ಹಸಿವು ಬಾಯಾರಿಕೆಯಿಂದ ಒದ್ದಾಡ್ತಾನೆ, ಯಾರ್ಯಾರು ಸಿಗ್ತಾರೆ ಅವರೆಲ್ಲರಿಗೂ ತಾನು ಉಪದ್ರವವನ್ನು ಕೊಡ್ತಾ ಇರ್ತಾನೆ. ಅಂದರೆ ಯಾರು ದುರ್ಬಲರಾಗಿರ್ತಾರೆ ಅವರಿಗೆ ಉಪದ್ರವವನ್ನು ಕೊಡ್ತಾನೆ, ತಾನು ಕಷ್ಟವನ್ನು ಅನುಭವಿಸ್ತಾ ಇರ್ತಾನೆ. ಇದು ಪಾಪದ ಫಲವಾಗಿ ಬರುವಂಥದ್ದು ಮನುಷ್ಯನಿಗೆ ಪಿಶಾಚತ್ವ ಜನ್ಮ. ಅಂತಹ ಪಿಶಾಚತ್ವ ಜನ್ಮವನ್ನು ಅಂದರೆ ಒಂದೊಮ್ಮೆ ಅದಕ್ಕೆ ಬೇಕಾದ ಪಾಪಗಳನ್ನು ನಾವು ಮಾಡಿದರೆ ಇಲ್ಲಿ ಈ ಜಯ ಏಕಾದಶಿಯನ್ನು ಮಾಡುವುದರಿಂದಾಗಿ ಅದನ್ನು ಕಳೆದುಕೊಳ್ಬಹುದು. ಅಥವಾ ನಾವು ನಮ್ಮ ಕುಟುಂಬದಲ್ಲಿ ಯಾರಾದರೂ ಒಂದು ಪ್ರೇತ ಜನ್ಮವನ್ನು ಪಿಶಾಚಿ ಜನ್ಮವನ್ನು ಹೊಂದಿದರೆ ಅದರಿಂದಾಗಿ ನಮ್ಮ ಕುಟುಂಬಕ್ಕೆ ತೊಂದರೆಗಳು ಉಂಟಾಗ್ತಾ ಇದ್ದರೆ ಈ ಏಕಾದಶಿಯನ್ನು ಆಚರಿಸಿ ಇದರ ಪುಣ್ಯವನ್ನು ಅವರಿಗೆ ಕೊಡುವುದರಿಂದಾಗಿ ಅವರ ಪಿಶಾಚ ಜನ್ಮವನ್ನು ಪ್ರೇತ ಜನ್ಮವನ್ನು ನಾವು ಕಳೀಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳ್ತಾ ಕೃಷ್ಣ ಇದಕ್ಕೆ ಸಂಬಂಧಪಟ್ಟಾಗ ಒಂದು ಕಥೆಯನ್ನು ಹೇಳ್ತೇನೆ ಕೇಳು ಅಂತ ಹೇಳ್ತಾ ಇದ್ದಾನೆ. ಹಿಂದೆ ಇಂದ್ರನ ಸಾಮ್ರಾಜ್ಯ ಸ್ವರ್ಗಲೋಕ. ಸ್ವರ್ಗಲೋಕದಲ್ಲಿ ಇಂದ್ರನಿಗೆ ಬಹಳ ಸಂತೋಷ ಆಗಿದೆಯಂತೆ. ಸಂತೋಷ ಆಗಿ ಅದರಿಂದಾಗಿ ಅವನು ಒಂದು ನರ್ತನ ಕಾರ್ಯಕ್ರಮವನ್ನು, ನೃತ್ಯ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದಾನಂತೆ. ಅಪ್ಸರಾ ಸ್ತ್ರೀಯರು ಎಷ್ಟು ಅಂತ ಹೇಳಿದರೆ, ಹಾಂ ಅದಕ್ಕೆ ಹೇಳ್ತಾರೆ ನರ್ತಯಾಮಾಸ ಹರ್ಷಾತ್ಮ ಪಂಚಾಶತ್ ಕೋಟಿ ನಾಯಕಾ ಅಂತ ಹೇಳ್ತಾರೆ. ಐವತ್ತು ಕೋಟಿ ಗಂಧರ್ವ ಗಂಧರ್ವ ಈ ಅಪ್ಸರೆಯರು ನರ್ತನ ಮಾಡ್ತಾ ಇದ್ದಾರಂತೆ. ಅಂದರೆ ಸ್ವರ್ಗಲೋಕದಲ್ಲಿ ಅವರಿಗೇನು ಕಮ್ಮಿ ಇಲ್ಲ ಗಂಧರ್ವರಿಗೆ, ಈ ಅಪ್ಸರೆಯರಿಗೆ. ಐವತ್ತು ಕೋಟಿ ಗಂಧರ್ವ ಈ ಗನ್ ಅಪ್ಸರೆಯರು ನರ್ತನ ಮಾಡ್ತಾ ಇದ್ದರೆ ಗಂಧರ್ವರು ಗಾನ ಮಾಡ್ತಾ ಇದ್ದಾರಂತೆ. ಅಂದರೆ ಯಾವತ್ತು ಗಂಧರ್ವರು ಗಾನ ಮಾಡಿದರೆ ಅಪ್ಸರೆಯರು ನರ್ತನ ಮಾಡ್ತಾರೆ. ಈ ರೀತಿ ನರ್ತನ ಗಾನ ನಡೀತಾ ಇರುವಂತಹ ಸಂದರ್ಭದಲ್ಲಿ ಇನ್ನು ಉಳಿದವರು ಯಾರು ಉಪದೇವತೆಗಳಿದ್ದಾರೆ, ಕಿನ್ನರರು ಮುಂತಾದವರು, ಅವರು ಅಪ್ಸರಾಸ್ತ್ರೀಯರೊಟ್ಟಿಗೆ ತಾವು ನರ್ತನವನ್ನು ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಇದ್ದಂತಹ ಒಬ್ಬ ಗಂಧರ್ವ ಮಾಲ್ಯವಾನ್ ಅಂತ. ಈ ಮಾಲ್ಯವಾನ್ ಎಂಬಂತಹ ಒಬ್ಬ ಗಂಧರ್ವನನ್ನು ಪುಷ್ಪವತಿ ಅಂತ ಒಬ್ಬಳು ಗಂಧರ್ವಿ ಇವಳು, ಅವಳು ಇಷ್ಟಪಟ್ಲಂತೆ. ಅವಳಿಗೆ ಈ ಮಾಲ್ಯವಾನನ ಮೇಲೆ ತುಂಬ ಇಷ್ಟ ಅಂತೆ. ಅದಕ್ಕೋಸ್ಕರ ಅಲ್ಲಿ ಎಲ್ಲರೂ ನರ್ತನವನ್ನು ಮಾಡ್ತಾ ಇದ್ದಾರೆ. ನರ್ತನ ಮಾಡ್ತಾ ಇರಬೇಕಾದ್ರೆ ಈ ಪುಷ್ಪವತಿಯ ದೃಷ್ಟಿ ಮಾತ್ರ ಮಾಲ್ಯವಾನನ ಮೇಲಿದೆಯಂತೆ. ಅವನನ್ನು ಹೇಗಾದರೂ ತಾನು ವಶಪಡಿಸ್ಕೊಳ್ಬೇಕು ಅಂತ. ಮಾಲ್ಯವಾನ್ ಒಮ್ಮೆ ಇವಳ ಕಡೆ ನೋಡಿದ. ನೋಡಿದರೆ ಇವಳು ಬೇಕು ಅಂತಾನೆ ಅವನನ್ನು ತನ್ನ ಬಳಿ ಆಕರ್ಷಣೆ ಮಾಡಲಿಕ್ಕೋಸ್ಕರ, ಮಾಡಿಸ್ಕೊಳ್ಳಿಕ್ಕೋಸ್ಕರ ಲಾವಣ್ಯ ರೂಪ ಸಂಪತ್ಯ ತಸ್ಯ ರೂಪಂ ಮೃಣ, ತಾನು ಅವನನ್ನು ನೋಡುವಂಥದ್ದು, ಅಂದರೆ ತನ್ನ ಬಳಿಗೆ ಬರುವಂತೆ ತಾನು ಕಣ್ಣಿನ ಸನ್ನೆ ಮಾಡುವಂಥದ್ದು, ನಗುವಂಥದ್ದು, ಅವನ ಮುಂದೆ ಹೆಚ್ಚು ಹಾವಭಾವಗಳನ್ನು ತೋರಿಸುವಂಥದ್ದು, ಈ ರೀತಿ ಮಾಡ್ತಾ ಇದ್ದಾಳಂತೆ. ಇದರಿಂದ ಸಹಜವಾಗಿಯೇ ಆ ಮಾಲ್ಯವಾನ್ ಆಕರ್ಷಿತನಾದ. ಯಾಕಂದರೆ ಇವಳು ಬರೀ ತನ್ನ ಹಾವಭಾವಗಳಿಂದ ಮಾತ್ರ ಅವನನ್ನು ಆಕರ್ಷಣೆ ಮಾಡುವುದವಳಲ್ಲ, ಮತ್ತು ಇವಳ ರೂಪವೇ ಆ ರೀತಿ ಇತ್ತು ಅಂತ ಹೇಳ್ತಾರೆ. ಪುಷ್ಪವತಿ ಅತ್ಯಂತ ಸುಂದರಿ. ಎಂತಹ ಸುಂದರಿ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ, ಅವಳ ಎರಡು ಕೈಗಳು ಅಂತ ಹೇಳಿದ್ರೆ ಬಾಹು ತಸ್ಯಾಸ್ತು ಕಾಮೇನ ಕಂಠಪಾಶೋ ಕೃತಾವಿವ ಅಂತ. ಆ ಕಾಮದೇವ ಕುತ್ತಿಗೆಗೆ ಹಗ್ಗವನ್ನಾಗೇ ಮಾಡಿದ್ದಾನೇನೋ ಇವಳ ಎರಡು ಕೈಗಳನ್ನು ಅಂತ. ಯಾಕಂದರೆ ಅವಳು ತನ್ನ ಎರಡು ಕೈಗಳಿಂದ ಯಾರಾದರೂ ಕುತ್ತಿಗೆಯನ್ನು ಬಳಸಿದ್ಲು ಅಂತ ಹೇಳಿದರೆ, ಅಂದರೆ ತಾನು ಕುತ್ತಿಗೆ ಕೈ ಹಾಕಿದ್ಲು ಅಂತ ಹೇಳಿದರೆ ಅವರು ಹಿಂದೆ ಹೊರಡುವುದೇ, ಯಾಕೆ ಕುತ್ತಿಗೆಗೆ ಹಗ್ಗ ಹಾಕಿ ಎಳ್ಕೊಂಡು ಹೋಗ್ತಾರೆ ಆ ರೀತಿ. ಅಂದರೆ ಅಷ್ಟು ಇವಳ ವಶವಾಗಿಬಿಡ್ತಾರೆ. ಇವಳ ಕಣ್ಣುಗಳಂತೂ ಕಿವಿ ತನಕ ತಾಗ್ತಾ ಇತ್ತಂತೆ, ಅಂದರೆ ಅಷ್ಟು ಅಗಲವಾದ ಕಣ್ಣುಗಳಂತೆ. ಮುಖ ಚಂದ್ರನಂತಿದ್ದ ಮುಖ ಅಂತ ಹೇಳ್ತಾರೆ. ಇನ್ನು ಎರಡು ಕಿವಿಗಳಲ್ಲಿ ಶೋಭಿಸುವಂತಹ ಕುಂಡಲಗಳು, ಒಳ್ಳೆ ಶಂಖದಂತಿರುವಂತಹ ಕಂಠ, ನಾನಾ ವಿಧವಾದ ಆಭರಣಗಳಿಂದ ಭೂಷಿತಳಾಗಿದ್ದಾಳೆ. ಅಷ್ಟು ಮಾತ್ರ ಅಲ್ಲ, ಅವಳ ಎದೆ ಎತ್ತರವಾದ ತುಂಬಿಕೊಂಡಂತಹ ಎದೆ, ಅದೇ ಮುಷ್ಟಿ ಮಾತ್ರಂತೂ ಮಧ್ಯಮಂ, ಹೊಟ್ಟೆ ಕೇವಲ ಒಂದು ಮುಷ್ಟಿಯಲ್ಲಿ ಸಿಗ್ತದಂತೆ. ಅಷ್ಟು ಸಪುರವಾದ, ಅಷ್ಟು ತೆಳುವಾದ ಹೊಟ್ಟೆ ಅಂತೆ. ಇನ್ನು ಒಂದೊಂದು ಅಂಗ ಅವಯವಗಳು ಕಾಲಿನಿಂದ ಹಿಡಿದು ಎಲ್ಲವೂ ಕೂಡ ಒಳ್ಳೆ ಕಾಮದೇವ ತಿದ್ದಿ ಮಾಡಿಟ್ಟಿದ ಹಾಗಿದೆಯಂತೆ. ಅಂಥ ಇವಳ ರೂಪವನ್ನು ನೋಡಿ ಮಾಲ್ಯವಾನ್ ತಾನು ಆಸಕ್ತಿಯಾದದ್ದೇನು ಆಶ್ಚರ್ಯ ಅಲ್ಲ ಅಂತ ಹೇಳ್ತಾನೆ ಕೃಷ್ಣ. ಆ ಮಾಲ್ಯವಾನು ಪುಷ್ಪವತಿಯ ಬಗ್ಗೆ ತಾನು ಆಸಕ್ತನಾದ, ಅವಳು ಇವನಲ್ಲಿ ಆಸಕ್ತರಾಗಿದ್ದಾರೆ. ಉಳಿದವರೆಲ್ಲರೂ ಕೂಡ ತಾವು ಇಂದ್ರನ ಪ್ರೀತಿಗಾಗಿ ಇಂದ್ರ ಹೇಳಿದಾನೆ ಅಂತ ತಾವು ನರ್ತನವನ್ನು ಮಾಡ್ತಾ ಇದ್ರೆ, ಇವರಿಬ್ಬರು ಮಾತ್ರ ಪರಸ್ಪರ ಅವನು ಇವಳನ್ನು ನೋಡುವುದು, ಇವಳವನನ್ನು ನೋಡುವುದು, ಈ ರೀತಿ ತಾವು ಮಾಡ್ತಾ ಇದ್ದಾರಂತೆ. ಹಾಗೆ ಮಾಡ್ತಾ ಏನಾಯ್ತು ಅಂತ ಹೇಳಿದ್ರೆ, ಶಕ್ರಸ್ಯ ಪರಿತೋಷಾಯ ನೃತ್ಯಾರ್ಥಂ ತೌ ಸಮಾಗತೋ ಗಾಯಮಾನೋಚ ತೌ ತತ್ರ ಖಪ್ಸರೋ ಗಣ ಸಂಗತೌ ನ ಶುದ್ಧ ಗಾನಂ ಗಾಯೇತಾಂ ಚಿತ್ತಾಭ್ರಮ ಸಮನ್ವಿತೌ. ಇವರ ಮನಸ್ಸಿನಲ್ಲಿ ಪರಸ್ಪರ ಅನ್ಯೋನ್ಯವಾಗಿ ಪುಷ್ಪವತಿಯ ಮನಸ್ಸಿನಲ್ಲಿ ಮಾಲ್ಯವಾನ್, ಮಾಲ್ಯವತಿಯ ಮಾಲ್ಯವಾನನ ಮನಸ್ಸಿನಲ್ಲಿ ಪುಷ್ಪವತಿ. ಅದರಿಂದ ಏನು ಅಂತ ಹೇಳಿದ್ರೆ, ಇವರು ಬೇರೆ ಕಡೆ ಅಂದರೆ ಪರಸ್ಪರ ಇವರ ಈ ಪ್ರೀತಿಯಲ್ಲೇ ಗಮನ ಕೊಟ್ಟದ್ರಿಂದಾಗಿ ಉಳಿದವರೆಲ್ಲ ಒಂದು ರೀತಿ ಹಾಡ್ತಾ ಇದ್ದಾರೆ, ಇವರು ಒಂದು ರೀತಿ ಹಾಡ್ತಾ ಇದ್ದಾರಂತೆ. ಇದರಿಂದ ಏನಾಯಿತು ಅಂತ ಹೇಳಿದ್ರೆ, ಅಲ್ಲಿ ಆ ಸಮೂಹ ಗಾನದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು, ತಾಳ ತಪ್ಪಿತು, ಗಾನ ತಪ್ಪಿತು, ಅಂದರೆ ರಾಗ ತಪ್ಪುತ್ತದೆ, ಲಯ ತಪ್ಪುತ್ತದೆ. ಈ ರೀತಿ ಆ ಸಂಗೀತಕ್ಕೆ ಸ್ವಲ್ಪ ವಿಘ್ನ ಬಂತು, ತೊಂದರೆ ಉಂಟಾಯಿತು. ನರ್ತನಕ್ಕೆ ಯಾವಾಗ ಸಂಗೀತಕ್ಕೆ ತೊಂದರೆ ಉಂಟಾಯಿತು, ನರ್ತನವು ಕೂಡ ತಪ್ಪಿ ಹೋಗ್ತದೆ. ಇದನ್ನು ಇಂದ್ರ ಗಮನಿಸಿದ. ಇಂದ್ರ ಗಮನಿಸಿ ತಾನು ಹೇಳ್ತಾನೆ, ಧಿಕ್ದ್ವಾಂ ಪಾಪರತೋ ಮೂಢವು ಆಜ್ಞಾಭಂಗ ಕರೋ ಮಮ. ಧಿಕ್ಕಾರ ಇರಲಿ ನಿಮಗೆ, ನನ್ನ ಮುಂದೆ ನರ್ತನ ಮಾಡ್ತಾ ಇದ್ರೆ ನನ್ನ ಆಜ್ಞೆಯನ್ನು ಮೀರಿ ನೀವು ಈ ರೀತಿ ವರ್ತನೆ ಮಾಡ್ತಾ ಇದ್ದಾರಲ್ಲ, ನಿಮ್ಮ ಒಂದು ಪ್ರೇಮದಲ್ಲಿ ಪ್ರೀತಿಯಲ್ಲ ನೀವು ಬಿದ್ದಿದ್ದೀರಲ್ವ, ಅದಕ್ಕೋಸ್ಕರ ನಾನು ನಿಮ್ಮಿಬ್ಬರಿಗೆ ಶಾಪ ಕೊಡ್ತಾ ಇದ್ದೇನೆ. ಯುವಾಂ ಪಿಶಾಚೋ ಭವತಾಂ ದಂಪತಿ ರೂಪಧಾರಿಣೋ, ನೀವಿಬ್ಬರೂ ಕೂಡ ಪಿಶಾಚಿಯ ರೂಪವನ್ನು ಧಾರಣೆ ಮಾಡಿದವರಾಗಲಿ ಅಂತ ಹೇಳಿ ತಾನು ಶಾಪ ಕೊಟ್ಬಿಟ್ಟ. ಇಬ್ಬರು ನೀವು ಪಿಶಾಚಿ ಜನ್ಮವನ್ನು ತಾಳಿ ಆ ಮರ್ತ್ಯಲೋಕಕ್ಕೆ ಅಂದರೆ ಮನುಷ್ಯ ಲೋಕಕ್ಕೆ ಹೋಗ್ರಿ ಅಂತ ಶಾಪವನ್ನು ಕೊಟ್ಟ. ಇವರಿಬ್ಬರು ಆ ಇಂದ್ರನ ಶಾಪದಿಂದ ಪಿಶಾಚಿಗಳಾಗಿ ಸೀದಾ ಹಿಮಾಲಯಕ್ಕೆ ಬಂದಿದ್ದಾರಂತೆ. ಹಿಮವಂತ ಮನುಪ್ರಾಪ್ತ ಇಂದ್ರ ಶಾಪ ವಿಮ ವಿಮೋಹಿತವು. ಇಬ್ಬರು ಪಿಶಾಚಿಗಳು ಪಿಶಾಚಿಗಳಾಗಿ ಅತ್ಯಂತ ದುಃಖವನ್ನು ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ಈ ಪಿಶಾಚಿ ಜನ್ಮ, ಪ್ರೇತ ಜನ್ಮ ಇವುಗಳೆಲ್ಲ ತುಂಬ ದುಃಖಮಯವಾದ ಬದುಕದು ಜೀವನ ಆ ರೀತಿ ಸಾಗಿಸ್ತಾ ಇದ್ದಾರಂತೆ. ಯಾಕಂತ ಹೇಳಿದ್ರೆ ಯಾವುದರದ್ದು ಪರಿಮಳ ಗೊತ್ತಾಗಲ್ಲ, ವಾಸನೆ ಗೊತ್ತಾಗಲ್ಲ, ಯಾವುದರದ್ದು ರುಚಿ ಗೊತ್ತಾಗಲ್ಲ, ಯಾವುದನ್ನು ಮುಟ್ಲಿಕ್ಕಾಗಲ್ಲ, ಇಂತಹ ಒಂದು ಕೆಟ್ಟ ಜನ್ಮ. ಇಷ್ಟಲ್ಲದೆ ಆ ಚಳಿ ಬೇರೆ. ಮೊದಲನೇದಾಗಿ ಈ ಮಾಘ ಮಾಸ, ಅದರೊಟ್ಟಿಗೆ ಅದೇ ಚಳಿಗಾಲ ಇರುವುದು ಹಿಮಾಲಯದಲ್ಲಿ, ಅದರಿಂದಾಗಿ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆಯಂತೆ. ಆ ಚಳಿಯಿಂದಾಗಿ ಪರಸ್ಪರ ತಾವು ಇಬ್ಬರು ಒಬ್ರಿಗೊಬ್ರು ಅಪ್ಪಿಕೊಳ್ತಾರಂತೆ. ಆ ಇದು ಹಿಮ, ಹಿಮದಿಂದಾಗಿ ಗಡಗಡ ಗಡಗಡ ನಡುಗುತ್ತಾರಂತೆ. ಯಾಕಂದರೆ ಶಿಶಿರ ಋತು ಅಂತ ಹೇಳಿದ್ರೇ ಹಿಮ ಬೀಳುವಂಥ ಋತು.
ನಡುಗುತ್ತಾ ಇದ್ದಾರಂತೆ. ಎಲ್ಲಿವರೆಗೆ ಅಂದರೆ ಹಲ್ಲು ಕಚ್ಚಿಕೊಂಡು ಹಲ್ಲು ಕಚ್ಚಿಕೊಂಡು ಗಂಡು ನಡುಗುತ್ತಾರಂತೆ. ಮೈಯೆಲ್ಲ ರೋಮಾಂಚನಾಗಿ ಕೂದಲುಗಳು ನಿಮಿರೇಳ್ತದಂತೆ. ಅಂದರೆ ಆ ಇದು ಪಿಶಾಚಿ ದೇಹದ್ದು. ಕಿಮಾವಾಭ್ಯಾಂ ಕೃತಂ ಪಾಪಂ ಅತ್ಯಂತಂ ದುಃಖದಾಯಕಂ. ಇಬ್ಬರು ಮಾತಾಡ್ಕೊಳ್ತಾರಂತೆ, ನಾವು ಏನು ಪಾಪ ಮಾಡಿದ್ದೇವಪ್ಪ, ಇಷ್ಟು ಕಷ್ಟ ಅನುಭವಿಸ್ತಾ ಇದ್ದೇವಲ್ವಾ ಅಂತ ಹೇಳಿ. ನರಕವೇ ಅತ್ಯಂತ ಕಷ್ಟ ಅಂತ ತಿಳ್ಕೊಂಡಿದ್ದೇವೆ, ಆದರೆ ಪಿಶಾಚ ಜನ್ಮ ಏನು ಸುಖ ಅಲ್ಲ, ಪಿಶಾಚ ಜನ್ಮ ನರಕಕ್ಕಿಂತಲೂ ಕಷ್ಟ ಇದೆಯಲ್ವಾ. ಈ ರೀತಿ ಅವರು ಯೋಚನೆ ಮಾಡ್ತಾ ಮಾಡ್ತಾ ಇರಬೇಕಾದ್ರೇ ಇದೇ ಈ ಏಕಾದಶಿ ಬಂತಂತೆ, Jayaa Ekadashi, ಮಾಘ ಶುಕ್ಲ ಪಕ್ಷದ ಏಕಾದಶಿ ಬಂತಂತೆ. ಈ ಏಕಾದಶಿ ದಿನವೂ ಕೂಡ ಇಬ್ಬರು ಗಡಗಡ ಗಡಗಡ ನಡಗುತ್ತಾ ಇದ್ದಾರಂತೆ. ಏನೂ ಆಹಾರ ಇಲ್ಲ, ಯಾಕಂದರೆ ತಿನ್ಲಿಕ್ಕಾಗಲ್ಲ ಅವರಿಗೆ. ಈ ಏಕಾದಶಿಯನ್ನು ಏನೂ ಆಹಾರವನ್ನು ಸ್ವೀಕಾರ ಮಾಡದೆ ಇಬ್ಬರು ದಂಪತಿಗಳು ಕಳೆದಿದ್ದಾರಂತೆ. ನಂತರ ಸಂಜೆ ಆಗ್ತಾ ಬಂತು. ಸಂಜೆ ಆಗ್ತಾ ಬರ್ತಾ ಇದ್ದಾಗೆ ಅಲ್ಲೇ ಒಂದು ಅಶ್ವತ್ಥ ಮರ, ಅರಳಿ ಮರ, ಅರಳಿ ಮರದ ಕೆಳಗೆ ಇಬ್ಬರು ತಾವು ಕೂತಿದ್ದಾರಂತೆ. ಕೂತಿ ಕೂತು ನಡಗುತ್ತಾ ಇದ್ದಾರಂತೆ. ಆ ಹಿಮದಿಂದಾಗಿ ನಡಗುತ್ತಾ ಇದ್ದಾರಂತೆ. ಎಲ್ಲಿವರೆಗೆ ಅಂದರೆ ನರ ನಡುಗುತ್ತಾ ನಡುಗುತ್ತಾ ಪರಸ್ಪರ ಅಪ್ಪಿಕೊಂಡಿದ್ದಾರಂತೆ. ಪರಸ್ಪರ ಅಪ್ಪಿಕೊಂಡು, ಯಾಕಂತ ಹೇಳಿದ್ರೆ ಚಳಿಗೆ ಸ್ವಲ್ಪ ಬೆಚ್ಚನೆ ಆಗತ್ತೆ ಅಂತ, ಅದಕ್ಕೋಸ್ಕರ ರಾತ್ರಿ ಇಡೀ ನಿದ್ರೆ ಮಾಡಿಲ್ವಂತೆ. ಹೀಗೆ ರಾತ್ರಿ ಇಡೀ ಕಲ್ತಿದ್ದ ಕರ್ ಕಳೆದಿದ್ದಾರಂತೆ ಇವರು. ಅಂತ ಹೇಳಿದರೆ ಈ ಮಾಘ ಶುಕ್ಲ ಏಕಾದಶಿ ಉಪವಾಸವನ್ನು ಮಾಡಿದ್ದಾರೆ, ರಾತ್ರಿ ಜಾಗರಣೆಯನ್ನು ಮಾಡಿದ್ದಾರೆ. ಯಾಕಂದರೆ ನಿದ್ರೆ ಬರಲಿಲ್ಲ. ಹಾಗಂತ ಇಲ್ಲಿ ನಾವು ಗಮನಿಸಬೇಕಾದದ್ದೇನೆಂದರೆ, ಇಬ್ಬರೂ ಗಂಧರ್ವ ಗಂಧರ್ವಿಯರಾದ್ದರಿಂದಾಗಿ ಸುಮ್ಮನೆ ಕೂರ್ಲಿಲ್ಲ, ಅದರ ಮಧ್ಯದಲ್ಲಿ ದೇವರ ಸ್ಮರಣೆ ಮಾಡ್ತಾ ಇದ್ರು ಅಂತ ನಾವು ಇಟ್ಕೊಳ್ಬೇಕು. ದೇವರ ಸ್ಮರಣೆ ಮಾಡ್ತಾ ಇದ್ರು, ಕೃಷ್ಣ ರಾಮ ಗೋವಿಂದ ಅಂತ. ಹಗಲಲ್ಲೂ ಕೂಡ ಉಪವಾ ಆಹಾರ ಸಿಗಲಿಲ್ಲ, ಏನು ಸಿಗಲಿಲ್ಲ. ಆದರೆ ಇವರು ತಿಳ್ಕೊಂಡಿದ್ದೇನೆಂದ್ರೆ, ಇರಲಿ ಇವತ್ತು ಏಕಾದಶಿ ಅಲ್ವಾ, ಅದಕ್ಕಾಗಿ ಇವತ್ತು ಒಳ್ಳೇದೇ ಆಯಿತು ಅಂತ ಆ ರೀತಿ ತಿಳ್ಕೊಂಡ್ರು ಮನಸ್ಸಿನಲ್ಲಿ ಪಿಶಾಚಿಗಳಾಗಿದ್ದರು ಕೂಡ. ಇದರ ಪ್ರಭಾವದಿಂದ ಏನಾಯಿತು ಅಂದರೆ, ದ್ವಾದಶಿ ದಿವಸೇ ಪ್ರಾಪ್ತೆ ತಾಭ್ಯಾಂ ಚೀರ್ಣೆ ಜಯಾವ್ರತೆ ವಿಷ್ಣು ಪ್ರಭಾವಾನ್ ನೃಪತೆ ಪಿಶಾಚತ್ವಂ ತಯೋರ್ಗತಂ. ಆ ದ್ವಾದಶಿಯ ದಿನ ಈ ಏಕಾದಶಿಯ ಪ್ರಭಾವದಿಂದ, ಭಗವಂತನ ಅನುಗ್ರಹದಿಂದ, ವಿಷ್ಣುವಿನ ಅನುಗ್ರಹದಿಂದಾಗಿ ಅವರ ಆ ಪಿಶಾಚತ್ವ ಜನ್ಮ ಹೊರಟೋಯಿತು. ಯಾಕಂದರೆ ಸ್ವಲ್ಪ ಪಾಪ ಇತ್ತಷ್ಟೇ ಇಂದ್ರನ ಒಂದು ಶಾಪದಿಂದಾಗಿ. ಆ ಪಾಪವನ್ನು ಕಳ್ಕೊಂಡು ಪಿಶಾಚ ಜನ್ಮವನ್ನು ಕಳ್ಕೊಂಡ್ರು. ಆ ಪುಷ್ಪವತಿ ಹಾಗೂ ಮಾಲ್ಯವಂತ ಮೊದಲಿನ ಹಾಗೆ, ಮೊದಲಿನಿಗಿಂತಲೂ ಹೆಚ್ಚು ಚೆನ್ನಾಗಿ ತಾವು ಆ ರೂಪವನ್ನು ಧರಿಸಿದವರಾಗಿದ್ದಾರಂತೆ. ನಾನಾ ಅಲಂಕಾರಗಳಿಂದ ಕೂಡಿಕೊಂಡವರಾಗಿ ಸೀದಾ ಇಂದ್ರನ ಭವನಕ್ಕೆ ಹೋಗಿದ್ದಾರಂತೆ, ಸ್ವರ್ಗಲೋಕಕ್ಕೆ. ಎಲ್ಲಿ ತಾವು ಶಾಪಗ್ರಸ್ತರಾದರೋ, ಶಾಪಕ್ಕೆ ತುತ್ತಾದರೋ ಅಲ್ಲಿಗೆ ತಾವು ಹೋಗಿದ್ದಾರಂತೆ. ದೇವೇಂದ್ರನ ಎದುರಿನಲ್ಲಿ ನಿಂತಿದ್ದಾರಂತೆ. ದೇವೇಂದ್ರನಿಗೆ ಬಹಳ ಆಶ್ಚರ್ಯ ಆಯ್ತಂತೆ.
ಆಶ್ಚರ್ಯಾಗಿ ಅವನು ಹೇಳ್ತಾನೆ, ಹೇಳಿ ನೀವು ಏನು ಪುಣ್ಯ ಮಾಡಿ ಈ ರೀತಿ ಪಿಶಾಚತ್ವವನ್ನು ಕಳ್ಕೊಂಡಿದ್ದೀರಿ ಅಂತ ಹೇಳಿದಾಗ ಆ ಗಂಧರ್ವರು ಅಂದರೆ ಮಾಲ್ಯವಾನ್ ತಾನು ಹೇಳ್ತಾನೆ, ವಾಸುದೇವ ಪ್ರಸಾದೇನ ಜಯಾಯ ಸುವ್ರತೇನ ಚ ಪಿಶಾಚತ್ವಂ ಗತಂ ಸ್ವಸ್ಮಿನ್ ಸತ್ಯಂ ಭಕ್ತಿ ಪ್ರಭಾವತಃ ಇತಿ ಶ್ರುತ್ವಾ ವಚಸ್ತಸ್ಯ ಪ್ರತ್ಯುವಾಚ ಸುರೇಶ್ವರ. ಅದಕ್ಕೆ ಹೇಳ್ತಾರೆ, ಓ ದೇವೇಂದ್ರನೇ, ಮೊದಲನೇದಾಗಿ ವಿಷ್ಣುವಿನ ಅನುಗ್ರಹ. ಆ ವಿಷ್ಣುವಿನ ಅನುಗ್ರಹ ಹೇಗಾಯಿತು ಅಂತ ಹೇಳಿದ್ರೆ, ನಾವು ಜಯ ವ್ರತವನ್ನು ಮಾಡಿದ್ರಿಂದಾಗಿ, ಈ ಜಯ ಏಕಾದಶಿಯನ್ನು ಆಚರಣೆ ಮಾಡಿದ್ರಿಂದಾಗಿ ಹೋಯಿತು. ಆದರೆ ಈ ಜಯ ಏಕಾದಶಿಯನ್ನು ಭಕ್ತಿ ಇಲ್ಲದೆ ಆಚರಣೆ ಮಾಡಿದರೆ ಏನೂ ಪ್ರಯೋಜನ ಆಗುವುದಿಲ್ಲ. ಆದರೆ ಯಥಾಶಕ್ತಿ ನಾವು ಭಕ್ತಿಯನ್ನು ಮಾಡಿದ್ದೇವೆ. ವಿಷ್ಣುವಿನಲ್ಲಿ ಭಕ್ತಿಯನ್ನು ಮಾಡುತ್ತಾ, ಅವತ್ತು ಆಹಾರ ಇರಲಿಲ್ಲ, ಹಾಗಿದ್ರೂ ನಾವು ದೇವರ ಪ್ರೀತಿಗೋಸ್ಕರವೇ ಏಕಾದಶಿ ಉಪವಾಸವನ್ನು ಮಾಡಿದ್ವು. ರಾತ್ರಿ ಇಡೀ ದೇವರ ಪ್ರೀತಿಗೋಸ್ಕರವೇ ಆ ಕಷ್ಟದಲ್ಲಿ, ಆ ಹಿಮದಲ್ಲಿಯೂ ಕೂಡ ನಡಗತಾ ನಾವು ಜಾಗರಣೆಯನ್ನು ಮಾಡಿದ್ವು. ಅದರ ಪ್ರಭಾವದಿಂದಾಗಿ, ಆ ಭಗವಂತನಲ್ಲಿ ಮಾಡಿದ ಭಕ್ತಿಯಿಂದಾಗಿ ನಮ್ಮ ಪಿಶಾಚತ್ವ ಹೊರಟೋಗಿದೆ ಅಂತ ಈ ರೀತಿ ಹೇಳಿದಾಗ ಇಂದ್ರ ಹೇಳ್ತಾನಂತೆ, ಪವಿ ಪವಿತ್ರೌ ಪಾವನೋ ಜಾತೋ ವಂದನೀಯೋ ಮಮಾಪಿ ಚ ಹರಿವಾಸರ ಕರ್ತಾರು ವಿಷ್ಣು ಭಕ್ತಿ ಪರಾಯಣೋ ಹರಿಭಕ್ತರತ ಯೇ ಚ ಶಿವಭಕ್ತಿರತಾಸ್ತಥಾ ಅಸ್ಮಾಕಮಪಿ ತೇ ಮರ್ತ್ಯ ಪೂಜ್ಯ ವಂದ್ಯಾನ ಸಂಶಯ. ಹೇ ಇಂದ್ರ ಹೇಳ್ತಾನೆ, ಇವತ್ತು ನೀವಿಬ್ಬರು ನನ್ನಿಂದಲೂ ಕೂಡ ಗೌರವಿಸಲು ನೀವು ಯೋಗ್ಯರಾಗಿದ್ದೀರಿ, ಅಂಥವರಾಗ್ಬಿಟ್ಟಿದ್ದೀರಿ. ಯಾಕಂದರೆ ಏಕಾದಶಿಯನ್ನು ಮಾಡಿ ಅದರಿಂದ ವಿಷ್ಣುವಿನ ಅನುಗ್ರಹ ಸಂಪಾದನೆ ಮಾಡಿದ್ದೀರಿ ಅಂತ ಹೇಳಿದರೆ ಭೂಲೋಕದಲ್ಲಲ್ಲ ಸ್ವರ್ಗಲೋಕದಲ್ಲಿ ನಾನು ನಿಮ್ಮನ್ನು ಗೌರವಿಸುತ್ತಿರೋ ಮಟ್ಟಿಗಾಗಿದ್ದೇನೆ. ಕಾರಣ ಏನಂತ ಹೇಳಿದರೆ ಆ ವಿಷ್ಣುವಿನಲ್ಲಿ ಭಕ್ತಿ ಭಕ್ತಿ ಮಾಡುವುದರಿಂದ ಸಿಗುವ ಫಲವೇ ಹಾಗೆ ಅಂತ ಹೇಳ್ತಾರೆ. ಅದಕ್ಕಾಗಿ ಒಂದು ಮಾತನ್ನು ದೇವೇಂದ್ರ ಹೇಳ್ತಾನೆ, ಯಾರು ಏಕಾದಶಿಯನ್ನು ಮಾಡ್ತಾರೆ, ಪ್ರತಿ ಏಕಾದಶಿಯಂದು ಉಪವಾಸವನ್ನು ಮಾಡ್ತಾರೆ, ವಿಷ್ಣುವಿನಲ್ಲಿ ಸರ್ವೋತ್ತಮ ವಿಷ್ಣು ಅಂತ ತಿಳಿದು ಭಕ್ತಿಯನ್ನು ಮಾಡ್ತಾರೆ, ಹಾಗೆಯೇ ಶಿವನಲ್ಲಿ ಭಕ್ತಿಯನ್ನು ಮಾಡ್ತಾರೆ. ಇದನ್ನು ಯಾಕೆ ಹೇಳ್ತಾರೆ ಅಂದರೆ, ಕೆಲವರು ನಾವು ವಿಷ್ಣು ಭಕ್ತರು ಅಂತ ಹೇಳಿದ ಕೂಡಲೇ ಶಿವನಲ್ಲಿ ಭಕ್ತಿ ಮಾಡಬಾರ್ದು ಅಂತ ತಿಳ್ಕೊಂಡಿದ್ದಾರೆ. ಅಥವಾ ಕೆಲವರೇನಂದ್ರೆ ನಾ ಶಿವಭಕ್ತರು ಅಂದರೆ ವಿಷ್ಣುವಿನ ಹೆಸರು ಹೇಳಬಾರ್ದು ಅಂತ ತಿಳ್ಕೊಂಡಿದ್ದಾರೆ. ಇದು ತಪ್ಪು. ಅದಕ್ಕೆ ಹೇಳ್ತಾನೆ, ಯಾರು ಹರಿ ಸರ್ವೋತ್ತಮ ಅಂತ ತಿಳಿದು ಹರಿಯನ್ನು ಉಪಾಸನೆ ಮಾಡ್ತಾರೆ ಅವರು ಆ ಹರಿಭಕ್ತರಲ್ಲಿ ಅಗ್ರಗಣ್ಯನಾದ ಶಿವನಲ್ಲಿ ಕೂಡ ಭಕ್ತಿ ಮಾಡಬೇಕು. ಅದೇ ರೀತಿ ಉಳಿದ ಎಲ್ಲ ದೇವತೆಗಳಲ್ಲೂ ಭಕ್ತಿಯನ್ನು ಮಾಡುವುದರಿಂದಾಗಿ ಅವರು ಸದ್ಗತಿಯನ್ನು ಹೊಂದುತ್ತಾರೆ, ಭಗವಂತನ ಅನುಗ್ರಹವನ್ನು ಪಡಿತಾರೆ. ಈ ರೀತಿ ತಿಳಿಸ್ತಾ ಜಯಾವ್ರತಂತು ರಾಜೇಂದ್ರ ಬ್ರಹ್ಮಹತ್ಯಾಪಹಾರಕಂ. ಕೃಷ್ಣ ಧರ್ಮರಾಜನಿಗೆ ಹೇಳ್ತಾನೆ, ನೋಡು, ಈ ಜಯಾವ್ರತ ಏನಿದೆ ಇದು ಬರೀ ಪಿಶಾಚತ್ವ ನಿವಾರಣೆ ಮಾಡುವುದು ಮಾತ್ರ ಅಲ್ಲ, ಮತ್ತೆ ಎಂಥ ಬ್ರಹ್ಮಹತ್ಯವೇ ಮೊದಲಾದ ಪಾತಕಗಳನ್ನು ಮಾಡಿದರೂ ಅದೆಲ್ಲ ಪರಿಹಾರ ಮಾಡುತ್ತದೆ. ಎಲ್ಲ ದಾನಗಳ ಫಲವನ್ನು ಕೊಡುತ್ತದೆ, ಎಲ್ಲ ತೀರ್ಥದಲ್ಲಿ ಸ್ನಾನ ಮಾಡಿದ ಫಲವನ್ನು ತಂದುಕೊಡ್ತದೆ ಈ ಏಕಾದಶಿ ಅಂತ ಆ ಕೃಷ್ಣ ಧರ್ಮರಾಜನಿಗೆ ಈ ಏಕಾದಶಿಯ ಮಹತ್ವವನ್ನು, ಜಯ ಏಕಾದಶಿಯ ಮಹತ್ವವನ್ನು ತಿಳಿಸಿಕೊಡ್ತಾನೆ. ಇಂತಹ ಏಕಾದಶಿ ಫೆಬ್ರವರಿ ಎಂಟನೇ ತಾರೀಕು ಶನಿವಾರದಂದು ಬರ್ತಾ ಇದೆ Jayaa Ekadashi. ಅದರ ಹಿಂದಿನ ದಿನ ಏಳನೇ ತಾರೀಕು ಶುಕ್ರವಾರ ದಶಮಿಯ ಆಚರಣೆ, ಎಂಟು ಶನಿವಾರ ಏಕಾದಶಿ ಆಚರಣೆ, ಒಂಬತ್ತು ಭಾನುವಾರ. ಅವತ್ತು ಬೆಳಗ್ಗೆ ಏಳು ಗಂಟೆಯ ನಂತರ ಆಹಾರವನ್ನು ಸ್ವೀಕಾರ ಮಾಡಿ, ಅಂದರೆ ಅದೇ ಪಾರಣೆ ಅಂತ ಹೇಳ್ತೇವೆ, ಆ ಪಾರಣೆಯನ್ನು ಮಾಡಿ ನಂತರ ಈ ಏಕಾದಶಿಯನ್ನು ಮಾಧವರೂಪಿ ಭಗವಂತನಿಗೆ ಅರ್ಪಣೆಯನ್ನು ಮಾಡುವ ಮೂಲಕ ನಾವು ಈ ಏಕಾದಶಿಯ ಆಚರಣೆಯನ್ನು ಸಾರ್ಥಕ ಮಾಡಿಕೊಳ್ಳಬಹುದು. ಯ ಎಂದಿನಂತೆ ಪ್ರತಿ ಏಕಾದಶಿಯನ್ನು ನೋಡುವಂತೆ ಈ ಬಾರಿಯೂ ಕೂಡ ಪುಂಡರೀಕಾಕ್ಷ ಸ್ತೋತ್ರ ಅಥವಾ ಜಿತಂತೆ ಸ್ತೋತ್ರ ಅದರ ಎರಡು ಶ್ಲೋಕಗಳನ್ನು ನಾವು ಚಿಂತನೆಯನ್ನು ಮಾಡೋಣ. ಅದರಲ್ಲಿ ಭಕ್ತ ಭಗವಂತನ ಬಳಿ, ಅಂದರೆ ಚತುರ್ಮುಖ ಬ್ರಹ್ಮದೇವರೇ ಭಗವಂತನ ಬಳಿ ನಾವು ಏನು ದೇವರ ಬಳಿ ಪ್ರಾರ್ಥನೆ ಮಾಡಿಕೊಳ್ಬೇಕು ತಿಳಿಸ್ತಾ ಇದ್ದಾರೆ. ಶಂಖಚಕ್ರಗದಾ ಪದ್ಮೈರಂಕಿತಂ ಪಾದ ಪಂಕಜಂ ಶರಶ್ಚಂದ್ರಶತಾಕ್ರಾಂತ ನಖರಾಜಿ ವಿರಾಜಿತಂ ಸುರಾಸುರೈರ್ವಂದ್ಯಮಾನಂ ಋಷಿಭಿರ್ವಂದಿತಂ ಸದಾ ಕದಾ ವಾ ದೇವಮೂರ್ಧಾನಂ ಮಾಮಕಂ ಮಂಡಯಿಷ್ಯತಿ. ಭಗವಂತ ಕೃಷ್ಣ ನಾರಾಯಣ, ನಿನ್ನ ಬಳಿ ಏನು ನಾನು ಪ್ರಾರ್ಥನೆ ಮಾಡ್ತೇನೆ ಅಂದರೆ ನಿನ್ನ ಪಾದ. ಅದು ಎಂಥ ಪಾದ ಭಗವಂತನದ್ದು ಅಂತ ಹೇಳಿದ್ರೆ ಶಂಖ, ಚಕ್ರ, ಗದಾ, ಪದ್ಮ ಇವುಗಳಿಂದ, ಈ ಚಿಹ್ನೆಗಳಿಂದ ಕೂಡಿರುವ ಪಾದ ಪಂಕಜ. ಪಂಕಜ ಅಂದರೆ ಕಮಲ, ಕಮಲದಂತಿರುವ ಪಾದ. ಯಾಕೆ ಕಮಲದಂತಿರುವ ಪಾದ ಅಂತ ಹೇಳ್ತಾರೆ ಅಂದರೆ, ಕಮಲ ಯಾವ ರೀತಿ ಮೃದುವೋ ಆ ರೀತಿ ಭಗವಂತನ ಪಾದವೂ ಮೃದು. ಕಮಲ ಯಾವ ರೀತಿ ಕೆಂಪೋ ಭಗವಂತನ ಪಾದವೂ ಕೂಡ ಹಾಗೆ ಕೆಂಪಾಗಿರುವಂಥದ್ದು. ಆ ಕಮಲ ಹೇಗೆ ಆಕರ್ಷಕವಾಗಿದೆಯೋ ಹಾಗೆ ಆ ಭಗವಂತನ ಪಾದವೂ ಕೂಡ ಆಕರ್ಷಕವಾಗಿರುವಂಥದ್ದು. ಕಮಲ ಯಾವ ರೀತಿ ದುಂಬಿಗಳನ್ನು ಆಕರ್ಷಿಸ್ತದೋ ಅದೇ ರೀತಿ ಆ ಭಕ್ತರನ್ ಬಂತ ದುಂಬಿಗಳನ್ನು ತನ್ನ ಬಳಿಗೆ ಆಕರ್ಷಿಸುವಂಥದ್ದು ಆ ಪಾದ ಪದ್ಮ. ಅದಕ್ಕೋಸ್ಕರ ಅಂಥ ಪಾದ. ಅದರಲ್ಲಿ ಬರೀ ಶಂಖ, ಚಕ್ರ, ಗದಾ, ಪದ್ಮ ಮಾತ್ರ ಅಲ್ಲ, ಇನ್ನೂ ಅನೇಕ ಚಿಹ್ನೆಗಳಿದೆ. ಧ್ವಜ ಚಿಹ್ನೆ ಇದೆ, ಅಂಕುಶ ಚಿಹ್ನೆ ಇದೆ, ಪದ್ಮ, ಇವುಗಳಿಂದ ಎಲ್ಲ ಕೂಡಿರುವ ನಿನ್ನ ಪಾದ. ಆ ಪಾದದಲ್ಲಿರುವ ಉಗುರು, ಆ ಉಗುರು ಎಷ್ಟು ಪ್ರಕಾಶಮಾನವಾಗಿದೆ ಅಂತ ಹೇಳಿದರೆ ಅದಕ್ಕೆ ಹೇಳ್ತಾರೆ ಚಂದ್ರ. ಯಾವ ಚಂದ್ರ ಅಂದರೆ ಶರತ್ಕಾಲದ ಹುಣ್ಣಿಮೆಯ ಚಂದ್ರ. ಯಾಕೆ ಶರತ್ಕಾಲದ ಹುಣ್ಣಿಮೆ ಚಂದ್ರ ಅಂತ ಹೇಳ್ತೇವೆ ಅಂತ ಹೇಳಿದ್ರೆ ಅಲ್ಲಿ ತುಂಬ ಪ್ರಕಾಶಮಾನವಾಗಿರ್ತಾನೆ, ತುಂಬ ಕಾಂತಿಯಿಂದ ಕೂಡಿರ್ತಾನೆ. ಅಂಥ ಚಂದ್ರರು, ನೂರಾರು ಚಂದ್ರರು ಒಮ್ಮೆ ಉದಿಸಿದರೆ ಎಂಥ ಕಾಂತಿ ಬರ್ತದೋ ಅಂಥ ಕಾಂತಿಯಿಂದ ರಾರಾಜಿಸ್ತಾ ಇರುವಂತಹ ನಿನ್ನ ಆ ಪಾದ ಪದ್ಮ, ನಿನ್ನ ಪಾದಕಮಲ, ಅಂದರೆ ಆ ಉಗುರೇ ಅಷ್ಟು ಕಾಂತಿಯಿಂದ ಕೂಡಿದೆಯಂತೆ ಭಗವಂತನದ್ದು. ಅಷ್ಟು ಮಾತ್ರ ಅಲ್ಲ, ಆ ನಿನ್ನ ಪಾದಕ್ಕೆ ಸುರಾಸುರೈರಿಹಿ ವಂದ್ಯಮಾನಂ, ದೇವತೆಗಳು. ಅಷ್ಟು ಮಾತ್ರ ಅಲ್ಲ, ಅಸುರರು. ಅಸುರರು ಅಂದರೆ ದೇವತೆಗಳಲ್ಲದೆ ಇರುವಂಥವ್ರು. ದೇವತೆಗಳಲ್ಲದೆ ಇರುವವರು ಅಂದರೆ ಗಂಧರ್ವರು, ಕಿನ್ನರರು, ಅಪ್ಸರರು, ಮನುಷ್ಯೋತ್ತಮರು. ಅಷ್ಟು ಮಾತ್ರ ಅಲ್ಲ, ಋಷಿಭಿಹಿ, ಋಷಿಮುನಿಗಳು, ಉಳಿದವರೆಲ್ಲರೂ ವಂದಿಸ್ತಾ ಇರುವಂತಹ ಭಗವಂತನ ಪಾದಪದ್ಮಕ್ಕೆ. ಎಲ್ಲಿವರೆಗೆ ಅಂದರೆ ಆ ಭಗವಂತನ ಪಾದವನ್ನು ತೊಳೆದ ನೀರು ಗಂಗೆಯೇ ಪರಮ ಪವಿತ್ರ ಅಂತ ಹೇಳ್ತೇವೆ. ಇನ್ನು ಆ ಭಗವಂತನ ಪಾದ ಯಾವ ರೀತಿ ಇರಲಿಕ್ಕಿಲ್ಲ. ಆ ರೀತಿ ಎಲ್ಲ ದೇವತೆಗಳಿಂದ, ಲಕ್ಷ್ಮಿಯಿಂದಲೇ ಹಿಡಿದು ಎಲ್ಲ ದೇವತೆಗಳಿಂದ ವಂದಿಸಲ್ಪಡ್ತಾ ಇರುವಂತಹ ನಿನ್ನ ಆ ಪಾದಕಮಲ, ಅದನ್ನು ಕದಾವಾ ದೇವ, ಹೇ ದೇವನೇ, ಎಲ್ಲವನ್ನ ಲೀಲಾಜಾಲವಾಗಿ ಮಾಡುವವನೇ, ನಿನ್ನ ಬಳಿ ಇಷ್ಟೇ ಪ್ರಾರ್ಥನೆಯೇಯ. ಅಂಥ ನಿನ್ನ ಪಾದವನ್ನು ಮೂರ್ಧಾನಂ ಮಾಮಕಂ ಕದಾ ಮಂಡಯಿಷ್ಯತಿ, ನನ್ನ ತಲೆಯ ಮೇಲೆ ಯಾವಾಗ ಇಟ್ಟು ಅಲಂಕರಿಸ್ತೀಯ ಅಂತ ಹೇಳ್ತಾ ಇದ್ದಾನೆ. ಅಂದರೆ ನನ್ನ ತಲೆ ಅಲಂಕೃತವಾಗಬೇಕು, ನನ್ನ ತಲೆಯನ್ನು ನಾನು ಅಲಂಕರಿಸಿಕೊಳ್ಬೇಕು. ಹೇಗೆ ರಾಜರುಗಳು ಕಿರೀಟದಿಂದ ಅಲಂಕಾರ ಮಾಡಿಕೊಂಡ ಹಾಗೆ ನಿನ್ನ ಪಾದ ಕಮಲವನ್ನು ನನ್ನ ತಲೆಯ ಮೇಲೆ ನಾನು ಧರಿಸಬೇಕು. ಬಲಿಚಕ್ರವರ್ತಿ ಯಾವ ರೀತಿ ಧರಿಸಿದ ನಿನ್ನ ಪಾದವನ್ನು, ಕಾಲಿಯ ಎಂಬಂತಹ ಸರ್ಪ ಯಾವ ರೀತಿ ತನ್ನ ತಲೆಯ ಮೇಲೆ ನಿನ್ನ ಪಾದವನ್ನು ಧರಿಸಿದ ಹಾಗೆ ನಾನು ನಿನ್ನ ಪಾದವನ್ನು ತಲೆಯ ಮೇಲೆ ಧರಿಸಬೇಕು. ಅದಕ್ಕೆ ನನ್ನ ತಲೆಯ ಮೇಲೆ ನಿನ್ನ ಪಾದವನ್ನು ಇಡಬೇಕು, ಪರಮ ಪವಿತ್ರವಾದ ಪಾದ ಅದನ್ನು ಇಡಬೇಕು. ಯಾವಾಗ ಇಡ್ತೀಯ ದೇವರೇ ಅಂತ ಆ ಭಗವಂತನ ಬಳಿ ಕೇಳುವಂಥದ್ದು. ಅಲ್ಲ, ಪಾದ ಇಟ್ಟರೆ ನಾವು ಕೆಳಗೋಗ್ಬಿಡಲ್ವಾ, ಬಿದ್ದೋಗ್ಬಿಡಲ್ವ ನಾವು? ಯಾಕಂದರೆ ನಮಗೆ ಮನುಷ್ಯರ ಪಾದವನ್ನು ನೋಡಿಯೇ ನಮಗೆ ನೆನಪು. ಅಂದರೆ ಭಗವಂತನ ಪಾದ ಹಾಗಲ್ಲ. ಭಗವಂತ ಇಡೀ ಒಂದು ಪಾದದಿಂದ ಭೂಮಿಯನ್ನು ಅಳೆದರೂ ಕೂಡ ಭೂಮಿ ಕುಸಿದು ಹೋಗಲ್ಲ. ಒಂದು ಪಾದದಿಂದ ಇಡೀ ಆಕಾಶವನ್ನು ಅಳೆದರೂ ಕೂಡ ಆಕಾಶ ಬಿದ್ದು ಹೋಗಲ್ಲ. ಯಾಕಂದರೆ ಅಂಥ ಜ್ಞಾನಾನಂದಮಯವಾದ ಪಾದ, ಯಾವತ್ತೂ ಆನಂದವನ್ನು ಕೊಡುವ ಪಾದ, ಭಕ್ತರಿಗೆ ಸದಾ ರಕ್ಷಣೆಯನ್ನು ಒದಗಿಸುವಂತಹ ಪಾದ. ಅಂತಹ ಪಾದವನ್ನು ಯಾವಾಗ ನನ್ನ ತಲೆ ಮೇಲೆ ಇಡ್ತೀಯಾ ಅಂತ ಹೇಳಿ ಆ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಸುಂದರವಾದ ಪ್ರಾರ್ಥನೆ ಈ ಪುಂಡರೀಕಾಕ್ಷ ಸ್ತೋತ್ರ ಅಥವಾ ಜಿತಂತ ಸ್ತೋತ್ರದಲ್ಲಿದೆ. ಅದನ್ನು ಚಿಂತನೆಯನ್ನು ಮಾಡ್ತಾ ಈ ಏಕಾದಶಿಯನ್ನು ನಾವು ಮಾಡೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಆ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಕೃಷ್ಣ ಅರ್ಪಣಮಸ್ತು.